ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಏನೇ ಬರಲಿ ಆಲೂರು ಶಿವಕುಮಾರ್ ಅವರು ಇದ್ದೀರಿ, ರೈತ ಸಂಘದವರು ಇದ್ದೀರಿ. ನಮ್ಗೆ ಇಲ್ಲಿ ಪಕ್ಷ ಮುಖ್ಯ ಅಲ್ಲ, ನಮ್ಗೆ ಅನ್ಯಾಯ ಆಗಿದೆ. ಈ ಅನ್ಯಾಯವನ್ನು ಪ್ರತಿಭಟನೆ ಮಾಡಕ್ಕೋಸ್ಕರನೇ ಒಂದು ಸಂಘಟನೆಗಳನ್ನ ಊಟ ಕಟ್ಕೊಂಡಿರ್ತಕ್ಕಂಥ ಜನ ನಾವು. ಉದಾಹರಣೆಗೆ ನಿಮ್ಮ ಪಕ್ಕದಲ್ಲಿ ನಿಮ್ಮ ಕೋಚನಹಳ್ಳಿಯವರು ಎಲ್ಲ ಬಂದಿದ್ದಾರೆ ರೈತರು. 400 ಎಕರೆ ಜಮೀನನ್ನ 2007ನೇ ಫ್ಯಾಕ್ಟ್ರಿ ನಾನು ಕ್ಲಬ್ ಮಾಡಿ ನಿಮ್ಗೆಲ್ಲ ಕೆಲಸ ಕೊಡ್ತೀನಿ, ವಂಶ ವಂಶ ಪಾರಂಪರ್ಯ ಕೆಲಸ ಕೊಡ್ತೀನಿ ಅಂತೇಳಿ 205 ಜನಕ್ಕೆ ಕೆಲಸನೂ ಕೊಟ್ರು, 2 ವರ್ಷ ಸಂಬಳನೂ ಕೊಟ್ರು. ಏನು ಮಾಡಲಿಲ್ಲ. 7 ಲಕ್ಷ ತಕ್ಕಂತ ಜಮೀನನ್ನ 47 ಲಕ್ಷ ರೂಪಾಯಿಗೆ ಮಾರಾಟ ಮಾಡ್ಕೊಂಡ್ರು ಮಧ್ಯವರ್ತಿಗಳು. ಅಲ್ಲಿ ರೈತರು ಹೋರಾಟ ಶುರು ಮಾಡಿದ್ರು. 3-4 ವರ್ಷ ಆಯ್ತು. ಏನು ಏಷ್ಯನ್ ಪೇಂಟ್ಗೆ ರೈತರಿಗೆ ಕೆಲಸ ಕೊಡ್ಲಿಲ್ಲ ಅಂತೇಳಿ ಶುರು ಮಾಡಿದ್ರು. ಅದೇ ಆದ ನಂತರ ಶುರು ಮಾಡಿದ್ರು. ಇವತ್ತು ಹೋರಾಟದಿಂದ 200 ಎಕರೆ ಜಮೀನು ಒಬ್ಬ ಯಾರೋ ಬೇನಾಮಿ ಹೆಸರಲ್ಲಿ ಈಗಲೂ ಇದೆ, ಆ ರೈತರನ್ನ ಕರೆದು ಇವತ್ತು ಎಕರೆಗೆ 7 ಲಕ್ಷ ರೂಪಾಯಿ ಕೊಟ್ಟು ಪರಿಹಾರವನ್ನ ಪಡ್ಕೊಂಡ್ರು ರೈತರು ಹೋರಾಟದಿಂದ. ಇನ್ನು 189 ಜನ ರೈತರ ಜಮೀನು ಸರ್ಕಾರ KDB ಸ್ವಾಧೀನ ಪಡಿಸ್ಕೊಂಡಿದ್ದಾರೆ, ಇನ್ನು ಪರಿಹಾರ ಸಿಕ್ಕಿಲ್ಲ, ಬೇನಾಮಿಯಲ್ಲಿ ತಗೊಂಡಿದ್ದಾರೆ ದುಡ್ಡು. ಕಾನೂನಲ್ಲಿ ಮಾತಾಡಿದ್ರೆ DC KDB ಅವರು ನಮ್ಗೆ ಹಕ್ಕಿಲ್ಲ ಅಂತ ಹೇಳ್ತಾರೆ. ಅನ್ಯಾಯ ಆಗಿರೋದು ಸಾಮಾಜಿಕ ದೃಷ್ಟಿಯಿಂದ ಎಲ್ರಿಗೂ ಸತ್ಯ ಗೊತ್ತು, ಎಲ್ಲ ಕಾನೂನು ಚೌಕಟ್ಲಿ ಮೋಸ ಆಗಿದೆ. ಈ ಹೋರಾಟ ಮಾಡುದು ಹಿಂದೆ ಇರ್ತಕ್ಕಂಥ DC ಅವರು ಯಾರು ಮೂಲ ರೈತರು 2003-4ರಲ್ಲಿ ಇದ್ರು ಅವ್ರ ಕುಟುಂಬಕ್ಕೆ ಕೆಲಸ ಕೊಡಬೇಕು ಅಂತೇಳಿ ಒಂದು ಆದೇಶವನ್ನ ಮಾಡಿದ್ರು. ಇದು ಹೋರಾಟದಿಂದ ಆಗಿರೋದು, ಯಾವುದೇ ಸಿದ್ದರಾಮಯ್ಯ, ಎಸ್ ಸಿ ಮಹದೇವಪ್ಪ, ಯಡಿಯೂರಪ್ಪ, ಕುಮಾರಸ್ವಾಮಿಯಿಂದ ಆಗಿಲ್ಲ, ನಿಮ್ಗಳ ಹೋರಾಟದಿಂದ ಆಗಿರ್ತಕ್ಕಂಥದ್ದು. ಮೊದಲು ಅರ್ಥ ಮಾಡ್ಕೊಳ್ಳಿ. ಈಗ ಹೇಳಿದೀವಿ ಅವ್ರಿಗೆ 10 ಎಕರೆ ಜಮೀನ ರೈತರಿಗೆ ಸೈಟ್ ಕೊಡ್ಬೇಕು ಅಂತೇಳಿ, ಅದು ಕೂಡ ಪ್ರೋಸೆಸ್ ನಡೀತಾ ಇದೆ. 10 ಎಕರೆ ಜಮೀನ ಕೋಚನಹಳ್ಳಿ ಪಕ್ಕ ರಿಸರ್ವ್ ಮಾಡಿ ಆ ಯಾರು ರೈತರು 400 ಎಕರೆ ಕಳ್ಕೊಂಡಿದ್ದಾರೆ ಅವ್ರಿಗೆ ಒಂದೊಂದು ಸೈಟ್ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿದೀವಿ. ಮೊನ್ನೆ DC meeting ಆಯ್ತು, ಅಲ್ಲೂ ಕೂಡ ಚರ್ಚೆ ಆಗಿ ನಡೀತಾ ಇದೆ. ಮತ್ತೆ ಕುಟುಂಬಕ್ಕೆ ಕೆಲಸ ಕೊಡಬೇಕು. ಈಗಿರೋ ಕಾನೂನು ಏನು, ಯಾರು ಪೇಮೆಂಟ್ ತಗೊಂಡಿರ್ತಾನೆ ಅವ್ರ ಕುಟುಂಬಕ್ಕೆ ಮಾತ್ರ ಅಂತ ಇರ್ತಕ್ಕಂಥ ಕಾನೂನು ಏನು KDB act ಪ್ರಕಾರ. ಆದ್ರೆ ಹೋರಾಟದಿಂದ DC ಅವರು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ ಮೂಲ ರೈತರಿಗೆ ಅವ್ರು ಮಾರಾಟ ಮಾಡಿರ್ಲಿ, ಪೌರ ಪಟಾರಿ ಕೊಟ್ಟಿರ್ಲಿ, ದಾನ ಬರ್ದಿರ್ಲಿ, ಅವ್ರಿಗೆಲ್ರಿಗೂ ಕೊಡ್ಬೇಕು ಅಂತ ಹೇಳಾಗಿದೆ. ಅದೇ ರೀತಿ ನಿಮ್ಮ ಇಲ್ಲೂ ಕೂಡ ಮೊದಲು ಇಲ್ಲಿ ನಿಜವಾದ ರೈತರು ಯಾರು ಅವ್ರು ಗುರುತು ಮಾಡಬೇಕು, ಪರಿಹಾರ ಕೊಡಬೇಕು ಅನ್ನೋದೇ ನಮ್ಮ ಒತ್ತಾಯ. ಕಾನೂನು ಬಾಹಿರವಾಗಿ ತಹಸೀಲ್ದಾರ್ DC ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಆಗ್ಬೇಕು. ಇಲ್ಲಿ ಯಾರೇನ್ ದೊಡ್ಡವರಲ್ಲ. ಏನ್ 18 ಕೋಟಿ ರೂಪಾಯಿ ಯಾರಪ್ಪ ಮನೆ ದುಡ್ಡೇನ್ರಿ?
ದುಡ್ಡು ಯಾರ್ದು ಅದು? ಮತ್ತೆ ಇವತ್ತು ಸಂಬಳ ತಕ್ಕತಕ್ಕಂಥ ಜನ ಯಾರಿಂದ? ನಮ್ಮ ತೆರಿಗೆ ಹಣದಿಂದ ಪ್ರತ್ಯಕ್ಷ ಪರೋಕ್ಷವಾಗಿ ನಾವು ಪ್ರತಿಯೊಬ್ಬ ರೈತರು ಕೂಡ ಗ್ರಾಹಕರು. ನಾವು ನಮ್ಮ ದುಡ್ಡು ಎಷ್ಟು GST ನಾನು ಓದಿದ್ದೀನಿ. ಇನ್ನು ಮುಂದೆ ಅವರು ಬರ್ತಕ್ಕಂತ ದಿವಸ ಈ ಸ್ಥಳಕ್ಕೆ ಬರ್ತಾರೆ. ಬಂದಾಗ ಯಾರ್ಯಾರು ದಾಖಲಾತಿ ಇದೆ ಆ ದಾಖಲಾತಿಯನ್ನು ಕೊಟ್ಟು ನೀವು ಪ್ರೂವ್ ಮಾಡಬೇಕು. ಮತ್ತೆ ದಾಖಲಾತಿ ಇಲ್ಲದಿದ್ರು ಕೂಡ ನಿಮ್ ಗ್ರಾಮದಲ್ಲಿ ಗೊತ್ತಲ್ವಾ, ಬಸವರಾಜ್ ಯಾವ ಗ್ರಾಮ, ಜಮೀನು ಯಾರ ಅಂತವ್ರು ಕೂಡ ಹೇಳುವಂತ ಅವಕಾಶ ಇದೆ. ಎಲ್ಲರೂ ಕೂಡ ಹೇಳಿ ತನಿಖೆ ಮಾಡ್ತಾರೆ, ತನಿಖೆ ಮಾಡಿ ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟು ನಮಗೆ ಸಮಾಧಾನ ಇದ್ರೆ, ನ್ಯಾಯ ಸಿಕ್ಕಿದ್ರೆ ನೋಡೋಣ, ಮುಂದೆ ಹೋರಾಟ ಮಾಡುವಂತ ಕೆಲಸ ಆಗುತ್ತೆ. ಯಾರೋ ಕಾನೂನು ಬಾಹಿರವಾಗಿ ದುಡ್ಡು ತಗೊಂಡಿದ್ದಾರೆ, ಅವ್ರ ಶಿಕ್ಷೆಯನ್ನು ಕೂಡ ಆಗ್ಬೇಕಾಗುತ್ತೆ. ಇದ್ರಲ್ಲಿ ಎರಡು ಮಾತಿಲ್ಲ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪಕ್ಕ ಇರ್ತಕ್ಕಂಥ 13 ಗ್ರಾಮಗಳ ಜಮೀನುಗಳನ್ನ 1777 ಎಕರೆ ಜಮೀನನ್ನ ಸಂಪೂರ್ಣವಾಗಿ ಸ್ವಾಧೀನ ಪಡಿಸ್ಕೊಂಡು ಅವರ ಬೀದಿ ಬಿಕಾರಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಇವತ್ತು ಆ ಭಾಗದ ರೈತರು, ನೀವೇನು ಇವತ್ತು 48 ದಿನ ಹೋರಾಟ ಮಾಡಿದಿರಿ, ಆ ಭಾಗದ 13 ಜನ ರೈತರು, ಭಾಗದ ಗ್ರಾಮದ ರೈತರು ಕಳೆದ 3.5 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಆ ಹೋರಾಟಕ್ಕೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಸಂಘಟನೆಗಳು ಸಂಯುಕ್ತ ಹೋರಾಟದ ಹೆಸರಿನಲ್ಲಿ ಎಲ್ಲ ದಲಿತರು, ರೈತರು, ಕಾರ್ಮಿಕರು ಎಲ್ಲರೂ ಸೇರಿ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಸರ್ಕಾರ ಮಧ್ಯೆ ಪ್ರವೇಶ ಮಾಡಿ ಮೊನ್ನೆ ಮೀಟಿಂಗ್ ಮಾಡಿದ್ದಾರೆ. ನಾಳೆ ಒಂದು ಟೈಮ್ ತಗೊಂಡಿದ್ದಾರೆ. ಆ ಟೈಮ್ಲಿ ಏನ್ ಡಿಸೈಡ್ ಮಾಡ್ತಾರೋ ನೋಡ್ಬೇಕು. ಈ ಹೋರಾಟ ಆದ ಮೇಲೆ 1777 ಪೈಕಿ 495 ಎಕರೆಯನ್ನ ಕೈ ಬಿಟ್ಟಿದ್ದೀವಿ ಅಂತ ಅನೌನ್ಸ್ ಮಾಡಿದ್ರು. ಮತ್ತೆ ಅಲ್ಲಿ ಈಗ ನಿನ್ನೆ ಮೊನ್ನೆ ಮಾಹಿತಿ ಪ್ರಕಾರ, ಪೇಪರ್ ಪ್ರಕಾರ ಕೆಲವು ರೈತ ಸಂಘಟನೆಗಳನ್ನ ಒಡೆಯಕ್ಕೋಸ್ಕರ ಕೆಲವು ರೈತರನ್ನ ಎತ್ಕಟ್ಟಿ ನಾವು ಕೊಡ್ತೀವಿ ಅಂತ ಹೇಳಿ ಮಾಡುವಂತ ಹುನ್ನಾರಗಳು ಈ ಸರ್ಕಾರ ಮತ್ತು ಅಧಿಕಾರಿಗಳು ನಿರಂತರವಾಗಿ ಮಾಡ್ಕೊ ಬಂದಿದ್ದಾರೆ. ಇದಕ್ಕೆ ಯಾರು ಕೂಡ ತಾವು ಕಿವಿಗೊಡ್ಬೇಡಿ. ಇದು ಪ್ರಾಮಾಣಿಕತೆ ಹೋರಾಟ. ಅದರಿಂದ ಏನು ಇಲ್ಲಿವರೆಗೆ ಏನಾಗಿದೆ, ಮುಂದೆ ಏನಾಗ್ಬೇಕು, ಈ ತನಿಖೆ ಅವ್ರು ಬಂದ್ರೆ ತಾವೆಲ್ಲರೂ ಕೂಡ ತಮ್ಮ ದಾಖಲಾತಿಗಳ ಮುಖಾಂತರ ನಿಮ್ಮ ಹಕ್ಕನ್ನ ಸ್ವಾಧೀನಪಡಿಸಿ ಮತ್ತೆ ಪರಿಹಾರ ಕೂಡ 100% ಸಿಗುತ್ತೆ. ಹೋರಾಟ ಮಾಡೋಣ. ಮತ್ತೆ ಏನು ಕೆಲಸದ್ದೊಂದು, ಮತ್ತೆ ನಿಮ್ಮ ಸುತ್ತಮುತ್ತ ಗ್ರಾಮಗಳಿಗೆ ಏನೇನ್ ಬೇಕು ಮೂಲಭೂತ ಸ್ಕೂಲು, ಸ್ಮಶಾನಕ್ಕೆ ಉಡ್ಸ್ಕೊಳ್ಳುವಂತ ಅಧಿಕಾರ ಇದೆ. ಅದರಿಂದ ಅದಕ್ಕೂ ಕೂಡ DC ಅವರು ಅರ್ಜಿ ಕೊಡಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿ, ಮಂಡಳಿ ಗ್ರಾಮ ಪಂಚಾಯತಿ ಅವರು ಕೂಡ ಕೊಟ್ಟು ಫಾಲೋ ಅಪ್ ಮಾಡಬೇಕು ಅಂತ ಹೇಳ್ತಾ, ಇವತ್ತಿನ ಸಭೆಗೆ ಬಂದಿರತಕ್ಕಂತ ನಮ್ಮ ಮಿತ್ರರಾಗಿರ್ತಕ್ಕಂಥ ದಲಿತ ಸಂಘ ಸಮಿತಿಯ ಆಲಗೂಡು ಶಿವಕುಮಾರ್ ಅವರು ಕೂಡ ಈ ವಿಚಾರವಾಗಿ ಮಾತನಾಡಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ.
ಬಹಳ ಗಂಭೀರವಾದಂತ ವಿಚಾರವನ್ನ ಇಟ್ಕೊಂಡು ನಾವು ಕಳೆದ 48 ದಿನಗಳಿಂದ ಚಳಿ, ಮಳೆ, ಗಾಳಿ ಎಂದೇನೆ ಈ ಬಟಾ ಬಯಲು ಪ್ರದೇಶದಲ್ಲಿ ಕೂತಿದ್ದೀವಿ. ನಾವೆಲ್ಲ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ವು. ಯಾರು ನಮ್ಮನ್ನ ಆಳ್ವಿಕೆ ಮಾಡ್ಲಿಕ್ಕೆ ಬಂದ್ರೆ ನಮ್ಮ ಬದುಕನ್ನ ಹಸನ್ ಮಾಡ್ತಾರೆ, ನಮ್ಮ ಜೀವನಕ್ಕೆ ಒಂದು ದಿಕ್ಕು ದಶೆಯನ್ನ ತೋರ್ತಾರೆ ಅಂತಕ್ಕಂಥ ಚಿಂತನೆಯಿಂದ ನಾವು ಬದಲಾವಣೆಯನ್ನ ಬಯಸಿ ಒಂದು ಉತ್ತಮವಾದ ಸರ್ಕಾರವನ್ನ ತಗೊಳ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ರಾಜ್ಯದಲ್ಲಿ ಒಂದು ಜನಪರವಾದ ಸರ್ಕಾರ ಬಂದ್ರೆ ರೈತರು, ದಲಿತರು, ಕಾರ್ಮಿಕರು, ಬಡವರು ಮತ್ತೆ ಅಸಹಾಯಕ ದುರ್ಬಲ ವರ್ಗದವರಿಗೆ ನ್ಯಾಯ ಸಿಗುತ್ತೆ ಅಂತಕ್ಕಂಥ ಒಂದು ಅಪಾರವಾದಂತ ನಂಬಿಕೆ, ನಿರೀಕ್ಷೆಯನ್ನು ಇಟ್ಕೊಂಡಿದ್ವು. ಆದ್ರೆ ಇವತ್ತು ನಾವು ಯಾರನ್ನ ಪ್ರೀತಿಸ್ತಾ ಇದ್ವೋ, ಯಾರನ್ನ ನಂಬಿದ್ವೋ ಅವರಿಂದಲೇ ನಾವು ನಂಬಿಕೆಗೆ ಮತ್ತೆ ಮೋಸಕ್ಕೆ ಒಳಗಾಗ್ತಾ ಇದ್ದೇವೇನೋ ಅಂತಕ್ಕಂಥ ಒಂದು ದಿನವನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ ಬಂಧುಗಳೇ. ಕಳೆದ 48 ದಿನಗಳಿಂದ ನಾವು ಇಲ್ಲಿ ಹುಡುಗಾಟಿಕೆಗೆಲ್ಲ ಕೂತಿರೋದು ಇವತ್ತು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ಏನು ನಮ್ಮನ್ನ ಆಳ್ತಾ ಇರ್ಬೇಕಾದಂತ ಸರ್ಕಾರ ಮತ್ತೆ ಆಡಳಿತ ವರ್ಗ ಇವತ್ತು ನಮ್ಮ ಕಣ್ಣೆದುರಿಗೆನೆ ನಮಗೆ ಸಿಗ್ಬೇಕಾದಂತ ನ್ಯಾಯವನ್ನ ಕೊಡದೇನೆ, ನಮಗೆ ಸಲ್ಬೇಕಾದಂತ ಪರಿಹಾರವನ್ನ ಒದಗಿಸ್ತಾನೆ, ನಮ್ಮ ಹೆಸರಿನಲ್ಲಿ ಬೇರೆಯವ್ರಿಗೆ ಕೊಡೋದ್ರ ಮುಖಾಂತರ ವಂಚನೆಯನ್ನ ಮಾಡ್ತಾ ಇದೆ. ಇದು ಹಗಲ್ ದರೋಡೆ ತಾನೇ ಇದು. ನೀವು ಇಂಥ ಮೋಸವನ್ನ ಮಾಡಿದ್ದೀರಿ, ನೀವು ಇಂಥ ದಗಾತನವನ್ನ ನಡೆಸ್ತಾ ಇದ್ದೀರಿ ಅಂತಕ್ಕಂಥ ನೆನಪು ಮಾಡ್ಲಿಕ್ಕೋಸ್ಕರ ನಾವು ಇವತ್ತು 48ಗಳಿಂದ ಇವತ್ತು ಶಾಂತಿಯುತವಾಗಿ ನಾವು ಇಲ್ಲಿ ಕೂತ್ಕೊಂಡು ಪ್ರಶ್ನೆ ಮಾಡ್ತಾ ಇದ್ದೇವೆ ಬಂಧುಗಳೇ. ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ರು, ನಮ್ಮ ಬದುಕನ್ನ ಬಿಡುಗಡೆ ಮಾಡ್ಬೇಕಾದ್ರೆ ಯಾರಿಂದಲೂ ಸಾಧ್ಯ ಇಲ್ಲ, ನಮ್ಮನ್ನ ನಾವೇ ಅದಕ್ಕೆ ಒಂದು ಬಿಡುಗಡೆಯನ್ನ ಕಾಣ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ. ಇವತ್ತು ನಾವು ಯಾರನ್ನ ಬಯಸಿದ್ವೋ ಅವರಿಂದಲೇ ನಾವು ಇವತ್ತು ನಂಬಿಕೆ ದ್ರೋಹಕ್ಕೆ ಇವತ್ತು ತುತ್ತಾಗ್ತಾ ಇದ್ದೇವೆ ಬಂಧುಗಳೇ. ಎಲ್ಲಿ ನೋಡೋ ರೈತರುಗಳು ತಮ್ಮ ಬದುಕನ್ನ ಕಳ್ಕೊಂಡು ಹಿಂಗೆ ಬೀದಿ ಬೀಳ್ತಕ್ಕಂಥ ಸ್ಥಿತಿಯನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ. ಈ ರಾಜ್ಯದ ರಾಜಧಾನಿ ಬೆಂಗಳೂರು ಕೇಂದ್ರದ ಪಕ್ಕದಲ್ಲೇ ದೇವನಹಳ್ಳಿಯಲ್ಲಿ ಸುಮಾರು 1777 ಎಕರೆ ಇಂತಹ ಫಲವತ್ತಾದ ಭೂಮಿಯನ್ನ ಸರ್ಕಾರ ಮತ್ತೆ ಕೆಐಡಿಬಿ ಮುಖಾಂತರ ರೈತರ ಅನುಮತಿನೇ ಇಲ್ಲದೇನೆ ವಶಪಡಿಸಿಕೊಳ್ಳೋದ್ರ ಮುಖಾಂತರ ಅಲ್ಲಿನ ರೈತರು ಕಳೆದ 1185 ದಿನಗಳಿಂದ ನಿರಂತರವಾಗಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ.
ಅವರ ಮನೆ, ಅವರ ಬದುಕು, ಅವರ ಜೀವನವನ್ನ ಬಿಟ್ಟು ನಾವು ನಮ್ಮ ಉಣ್ಣತಕ್ಕಂತ ಭೂಮಿಯನ್ನ, ನಿಮ್ಗೆ ನೀಡ್ತಾ ಇರ್ತಕ್ಕಂತ ಆಹಾರ ಕೊಡ್ತಕ್ಕಂತ ಭೂಮಿಯನ್ನ ನಾವು ಯಾವುದೇ ಕಾರಣಕ್ಕೂ ಮಾರಲ್ಲ ಅಂತಕ್ಕಂತ ತಪಸ್ ಮಾಡಿ ಇವತ್ತು ಅಲ್ಲಿ ನಿರಂತರವಾಗಿ ಧರಣಿ ನಡೀತಾ ಇದೆ. ಏನು 3 ವರ್ಷದ ಹಿಂದೆ ಭರವಸೆಯನ್ನ ನೀಡಿದಂತ ವಿರೋಧ ಪಕ್ಷದ ನಾಯಕರಾಗಿದ್ದಂತ ಸಿದ್ದರಾಮಯ್ಯನವರು ಇವತ್ತು ಅವರೇ ಅಧಿಕಾರಕ್ಕೆ ಬಂದಿದ್ರು ಸಹ ಅವರ ಬೇಡಿಕೆಯನ್ನ ಆಲಿಸ್ಲಿಕ್ಕೆ ಅವರು ವಿಫಲರಾಗಿದ್ದಾರೆ. ಅದೇ ತರ ಇಡೀ ರಾಜ್ಯದ ಎರಡನೇ ರಾಜಧಾನಿ ಅಂತಕ್ಕಂಥ ಮೈಸೂರು ಜಿಲ್ಲೆನಲ್ಲಿ ಇಲ್ಲಿನ ರೈತರು ಅವ್ರದೇ ಕ್ಷೇತ್ರದಲ್ಲಿ ಕಳೆದ 48 ದಿನಗಳಿಂದ ಹೋರಾಟ ಮಾಡ್ತಾ ಇದ್ರು ಸಹ ಈ ಕಡೆ ಗಮನ ಹರಿಸ್ತಾ ಇರ್ತಕ್ಕಂಥದ್ದು ಅವರ ರೈತ ವಿರೋಧಿ ನಿಲುವನ್ನು ಇವತ್ತು ಪ್ರದರ್ಶನ ಮಾಡ್ತಾ ಇದೆ. ನಾವೆಲ್ಲರೂ ನಂಬಿದ್ವು, ಇವ್ರು ಬಂದ್ರೆ ನಮ್ಗೆ ನಮ್ಮ ಬದುಕು ಹಸನಾಗುತ್ತೆ, ನಮ್ಮ ಜೀವನ ಏನಾದ್ರೂ ಒಂದು ಸುಲಲಿತವಾಗಿ ನಡೆಯುತ್ತೆ ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ವು. ಆದ್ರೆ ಇಂಥ ಮೋಸವನ್ನ ನಾವು ಎದುರಿಸಬೇಕಾಗುತ್ತೆ ಅಂತಕ್ಕಂಥದ್ದನ್ನ ಇವತ್ತು ನಾವು ದಿನೇ ದಿನೇ ಮುಖವಾಡ ಕಾಣಿಸುತ್ತೆ, ನಾಳೆ ಏನ್ ತೀರ್ಮಾನ ತಗೊಳ್ತಾರೆ ಅಂತಕ್ಕಂಥದ್ದು. ಮತ್ತೆ ನಾವು ಅವರ ನಿಲುವನ್ನ ನೋಡಿ ನಮ್ದು ಕೂಡ ಇಲ್ಲ 50 ದಿನಗಳ ಹೋರಾಟ ಆಗ ಮುಗಿತಾ ಇರ್ತದೆ. ಏನಾದ್ರೂ ಜಿಲ್ಲಾಡಳಿತದಲ್ಲಿ ಏನು ಈ ನಮ್ಮ ಈ ಇಮ್ಮಾವು ಮತ್ತು ಇಮ್ಮಾವು ಉಂಡಿ ಗ್ರಾಮದ ರೈತರ ವಿಚಾರದಲ್ಲಿ ಸ್ಪಷ್ಟವಾದಂತ ನಿಲುವನ್ನ ತಗೊಳ್ಳಿಲ್ಲ ಅಂತಂತಂದ್ರೆ ನಾವು ಇವತ್ತು ದಲಿತ ಸಂಘರ್ಷ ಸಮಿತಿನೂ ಸಹ ನಿಮ್ಮೊಟ್ಟಿಗೆ ಬೆಂಬಲವನ್ನ ವ್ಯಕ್ತಪಡಿಸಿ ಇವತ್ತು ಬಂದು ಭಾಗವಹಿಸ್ತಾ ಇದ್ದೀವಿ ಬಂಧುಗಳೇ. ನಾವು 50
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಂಚತ್ರ ಹೋಬಳಿ ಇಮ್ಮಾವು ಗ್ರಾಮಕ್ಕೆ ಸೇರಿದಂಥ ಸುಮಾರು 1015 ಎಕರೆ ಜಮೀನನ್ನು 2008ರಲ್ಲೇ KIADB ಅವರು ಕೈಗಾರಿಕಾ ಉದ್ದೇಶಕ್ಕೋಸ್ಕರ ಭೂಸ್ವಾಧೀನವನ್ನು ಪಡಿಸ್ಕೊಳ್ತಾರೆ. ಈ 1015 ಎಕರೆ ಜಮೀನಿನ ಪೈಕಿ ಸುಮಾರು 589 ಎಕರೆ ಸರ್ಕಾರಿ ಜಾಗ ಆಗಿರುತ್ತೆ. ಆ ಜಮೀನಿನಲ್ಲಿ ರೈತರು ಉಳುಮೆ ಮಾಡ್ಕೊಂಡು ತಲತಲಾಂತರದಿಂದ ಕೂಡ 70-80 ವರ್ಷದಿಂದ ಕೂಡ ಬಂದಿದ್ದಾರೆ. ಅವ್ರಿಗೆ ಕಾನೂನು ಪ್ರಕಾರ ಪೇಮೆಂಟ್ ಮಾಡೋಕ್ಕೆ ದಾಖಲಾತಿ ಇರಲ್ಲ. ಮತ್ತು ಸರ್ಕಾರ ಏನು ಮಾಡಬೇಕಾಗಿತ್ತು, ನಿಜವಾದ ರೈತರಿಗೆ ಗ್ರ್ಯಾಂಟ್ ಸರ್ಟಿಫಿಕೇಟ್ನ ಕೊಟ್ಟು ಪರಿಹಾರವನ್ನು ಕೊಡಬೇಕಾಗಿತ್ತು. ನಿಜವಾಗಿ ಪರಿಹಾರವನ್ನು ಆಗ ಫಿಕ್ಸ್ ಮಾಡಿರ್ತಕ್ಕಂಥ 21 ಲಕ್ಷ ರೂಪಾಯಿಯನ್ನು ಪರಿಹಾರವನ್ನು ಆ 480 ಜನ ರೈತರಿಗೆ ಕೊಡಬೇಕಾಗಿತ್ತು. ಉದಾಹರಣೆಗೆ ನಂಜನಗೂಡು ತಾಲೂಕು ಸರ್ವೆ ನಂಬರ್ 51 ತಾಂಡೂಪುರ ಸೇಮ್ ಸಮಸ್ಯೆ. ಸರ್ಕಾರ ಅವರು ಗ್ರ್ಯಾಂಟ್ ಮಾಡಿ ಇವತ್ತು 1 ಕೋಟಿ 40 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿದೆ. ಅದೇ ರೀತಿ ಎಲ್ರಿಗೂ ಕೂಡ ಕೊಡಬೇಕಾಗಿತ್ತು. ಇದೆಲ್ಲನೂ ಕೂಡ ಗೊತ್ತಿದ್ರೂ ಕೂಡ ಸರ್ಕಾರ ಮತ್ತು ಜಿಲ್ಲಾಡಳಿತ ಇಲ್ಲಿಯ ಭಾಗದ ರೈತರು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆವಾಗ ಏನು ಮಾಡಿದ್ರು ಅಂದರೆ ಸರ್ಕಾರ ಕಳೆದ ವರ್ಷ 19/9/24ರಲ್ಲಿ ಏನು ಇಮ್ಮಾವ್ ಗ್ರಾಮದಲ್ಲಿ ರೈತರು ಉಳುಮೆ ಮಾಡ್ತಿದ್ರು, 480 ಜನ ರೈತರಿಗೆ ಎಕ್ಸ್ಗ್ರೇಷಿಯಾ ಅಂತ ಹೇಳಿ ಒಂದು ಸ್ಪೆಷಲ್ ಪವರ್ಲಿ KIDB ಅವರು, ಮಂಡಳಿ ಅವರು ಎಕರೆಗೆ 4 ಲಕ್ಷ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ 18 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿ KIDB ಅವರು ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ವಹಿಸ್ತಾರೆ, DC ಅವ್ರಿಗೆ. DC ಅವರು ನಂಜನಗೂಡು ತಾಲೂಕು ತಹಸೀಲ್ದಾರ್ ಅವರಿಗೆ ವಹಿಸ್ತಾರೆ. ಅವರು ಈ ದಾಖಲಾತಿಗಳು ಏನು ಆದೇಶ ಮಾಡಿದೆ ಇವೆಲ್ಲನೂ ಕೂಡ ಕೂಲಂಕಷವಾಗಿ ಪರಿಶೀಲನೆ ಮಾಡದೆ ಏಕಪಕ್ಷೀಯವಾಗಿ ಬೇರೆ ಬೇರೆ ಪ್ರಭಾವಕ್ಕೂ ಒಳಗಾಗಿ ಇಲ್ಲಿ ನಿಜವಾದ ರೈತರನ್ನ ಬಿಟ್ಟು ಬೇರೆ ಗ್ರಾಮದವರು, ಬೇರೆ ತಾಲೂಕಿನವ್ರಿಗೂ ಕೂಡ ಪರಿಹಾರವನ್ನು ಪೇಮೆಂಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ತಾಲೂಕು ದಂಡಾಧಿಕಾರಿಗಳು ಕೊಟ್ಟಿರ್ತಕ್ಕಂಥ 444 ಜನಗಳ ಪೈಕಿ 20% ಜನಕ್ಕೆ ಮಾತ್ರ ಸಿಕ್ಕಿರ್ಬೋದು, ಇನ್ನು 80% ಜನಕ್ಕೆ ಸಿಕ್ಕಿಲ್ಲ. ಈ ವಿಚಾರವಾಗಿ ಸ್ಥಳೀಕರು ಕಳೆದ 48 ದಿವಸದಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಹಿಂದೆ ಜಿಲ್ಲಾಧಿಕಾರಿಗಳು ಸಭೆಗಳು ಮಾಡಿ ನಾನು ತನಿಖೆ ಮಾಡಿಸ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದರು. ಆ ಪ್ರಕಾರ ಇವತ್ತು ಕಳೆದ 9ನೇ ತಾರೀಕು ಒಂದು ತನಿಖೆ ಮಾಡೋಕ್ಕೆ ಆದೇಶ ಮಾಡಿದ್ದಾರೆ. ಆ ತನಿಖೆಯಲ್ಲಿ ಹುಣಸೂರು ವಿಭಾಗದ AC ಅವರು ಮತ್ತು ಮೈಸೂರು ತಾಲೂಕಿನ ತಹಸೀಲ್ದಾರ್ ಅವ್ರನ್ನ ಇಬ್ಬರನ್ನ ಆಯ್ಕೆ ತನಿಖೆಗೆ ನೇಮಕ ಮಾಡಿದ್ದಾರೆ. ಆ ತನಿಖೆಗೆ ಮಾಡಿ 30 ದಿವಸದೊಳಗಡೆ ರಿಪೋರ್ಟ್ ಕೊಡಬೇಕು. ನಿಜವಾದ ರೈತರು ಯಾರು ಇಲ್ಲಿ ವ್ಯವಸಾಯ ಮಾಡ್ತಾರೆ ಅನ್ನೋದನ್ನು ಗುರುತು ಮಾಡಬೇಕು. ಮತ್ತು ಏನು ಪೇಮೆಂಟ್ ಮಾಡಿದ್ದಾರೆ 444 ಜನ, ಅವರು ಎಲ್ಲ ಪ್ರತಿಯೊಂದು ದಾಖಲಾತಿಗಳು, ಅವ್ರ ವಿಳಾಸ, ಅವರ ದಾಖಲಾತಿಗಳನ್ನು ಪರಿಶೀಲನೆ ಮಾಡಲಿ. ಅದರಲ್ಲಿ ಏನಾದ್ರು ಕಾನೂನು ಬಾಹಿರವಾಗಿ ನಡೆದಿದೆಯಾ ಅನ್ನೋದ್ರ ಬಗ್ಗೆ ತನಿಖೆ ಮಾಡಿ ಅಂತೇಳಿ ಆದೇಶ ಮಾಡಿದ್ದಾರೆ. ಈ ಆದೇಶ ಮಾಡಿ 30 ದಿವಸ ಟೈಮ್ ಕೊಟ್ಟಿದ್ದಾರೆ. ಇವತ್ತು ನಾವು ಸಭೆ ಸೇರ್ತಕ್ಕಂಥದ್ದು, ಅವ್ರು ಯಾವಾಗ ಬರ್ತಾರೆ ಏನು ಅಂತ ನಮ್ಗೆ ಮಾಹಿತಿ ಕೊಡ್ತಾರೆ. ಆ ಮಾಹಿತಿ ಪ್ರಕಾರ ನಾವು ರೈತರು ಆ ದಾಖಲಾತಿಗಳನ್ನು ಕೊಡ್ತೀವಿ. ಆ ರಿಪೋರ್ಟ್ ಬರೋವರೆಗೂ ಕೂಡ ಇಲ್ಲಿ ಶಾಂತಿಯುತವಾಗಿ ಹೋರಾಟವನ್ನು ನಡೀತದೆ.
ಹೋರಾಟ ನಡೆಯುತ್ತೆ.
ಆ ರಿಪೋರ್ಟ್ ಕೈ ಸೇರಿ ನಮಗೆ ನ್ಯಾಯ ಸಿಕ್ಕಿದ್ರೆ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ಪರಿಹಾರದ ಬಗ್ಗೆ. ಇನ್ನೊಂದು ಒತ್ತಾಯ ಏನು ಮಾಡಿದ್ದೇವೆ ಅಂದರೆ, ಇಲ್ಲಿ ಯಾವುದೇ ಫ್ಯಾಕ್ಟ್ರಿಗಳು ಬರಲಿ, ಯಾವುದೇ ಫಿಲಮ್ ಇಂಡಸ್ಟ್ರಿ ಬರಲಿ, ಮೂಲ ಮಾಲೀಕರಿಗೆ ಕೆಲಸವನ್ನು ಕೊಡಬೇಕು ಒಂದು ಕುಟುಂಬಕ್ಕೆ, ಅದನ್ನು ಕೂಡ ಒತ್ತಾಯ ಮಾಡಿದ್ದೀವಿ. ಮತ್ತು ಇಲ್ಲಿ ಸುತ್ತಮುತ್ತ ಇಮ್ಮಾವು, ಇಮ್ಮಾವುಂಡಿ ಈ ಗ್ರಾಮದ ರೈತರು ಮುಂದೆ ಸ್ಕೂಲ್ ಆಗಲಿ ಅಥವಾ ಪಬ್ಲಿಕ್ ಪರ್ಪಸ್ಗೆ ಆಗಲಿ ಅಥವಾ ಸ್ಮಶಾನಕ್ಕೆ ಆಗಲಿ ಜಾಗ ಇಲ್ಲ ಅಂತ ಕೂಡ ಮೊನ್ನೆ ಮೀಟಿಂಗ್ಲಿ ಚರ್ಚೆ ಆಯಿತು. ಅದ್ರ ಬಗ್ಗೆನೂ ಕೂಡ ನಾವು DC ಅವ್ರ ಗಮನಕ್ಕೆ ತಂದಿದ್ದೀವಿ. ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ಮುಖಾಂತರ ನೀವು ಅರ್ಜಿ ಕೊಡಿ, ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವೆಲ್ಲವನ್ನು ಕೂಡ ಇಟ್ಕೊಂಡು ನಾವು ಈ ನ್ಯಾಯ ಸಿಗೋವರೆಗೂ ಕೂಡ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಪ್ರತಿಭಟನೆಯಲ್ಲಿ ನಾವು
ಗೆಲ್ಲುವ ತನಕ ಹೋರಾಟ.
ಬರಲಿ,
ಒಗ್ಗಟ್ಟಿರಲಿ.